ಜಾನುವಾರುಗಳಲ್ಲಿ ಕಾಲುಬಾಯಿ ಜ್ವರದ ಲಸೀಕರಣ ಅಂತ ಇದೆ.
ಹ್ಞೂ
ಈ ಕಾಲುಬಾಯಿ ಜ್ವರ ಯಾಕೆ ಬರುತ್ತೆ, ಹೇಗೆ ಬರುತ್ತೆ ಮತ್ತು ಯಾಕೆ ಬರುತ್ತೆ ಸರ್? ಈ ಒಂದು ಅಂದರೆ ಏನು, ಯಾವ ರೋಗಾಣುವಿನಿಂದ ಹರಡುತ್ತೆ ಈ ಒಂದು ಜ್ವರ?
ಇದು ಕಾಲುಬಾಯಿ ಜ್ವರ ಭಾಳ ವರ್ಷದಿಂದನೂ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದನೂ ಇದೆ ಇದು. ಇದು ಹೆಚ್ಚಾಗಿ ಬರ್ತಾ ಇರೋದು ಪಿಕೋರ್ನಾ ವೈರಿಡಿ ಅಂತೇಳಿ ಒಂದು ಫ್ಯಾಮಿಲಿ ಇದೆ, ಅದರಲ್ಲಿ ಆಪ್ತೋ ವೈರಸ್ ಅಂತೇಳಿ ಒಂದು ಅದರಲ್ಲಿ ಆ ಪ್ರಭೇದದಿಂದ ಬರ್ತಾ ಇದೆ.
ವೈರಸ್ ಅಂದರೆ ನಂಜಾಣು, ನಂಜಾಣು ಇದು ಅಂತ.
ವೈರಸ್ ನಂಜಾಣುವಿಂದ ಬರ್ತಾ ಇದೆ, ವೈರಾಣುವಿಂದ ಬರ್ತಾ ಇದೆ ಅದು.
ಹ್ಞೂ ಹೌದು. ಹ್ಞೂ
ಆ ವೈರಾಣು ಅದೇನಾಗ್ತಾ ಇದೆ ಅಂದರೆ ಈ ಹೆಚ್ಚಾನ ಹೆಚ್ಚು ಜಾನುವಾರುಗಳಲ್ಲಿ ನಮ್ಮ ಈ ಸ್ಥಳೀಯ ಜಾನುವಾರುಗಳಿಗಿಂತ ಹೆಚ್ಚಾಗಿ ಈ ಕ್ರಾಸ್ ಬ್ರೀಡ್ಸ್, ಮಿಶ್ರ ತಳಿ ಅಂತ ಏನು ಹೇಳ್ತೇವಲ್ಲ, ಅವುಗಳಿಗೆ ಅದು ಹುಡುಕಿ ಅಟ್ಯಾಕ್ ಮಾಡ್ತೈತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಅದು ಈ ನಮ್ಮ ರಾಷ್ಟ್ರದಿಂದ ನಾವು ಹೊರಗೆ ಕಳಿಸ್ಕೋಬೇಕಂತ ಒಂದು ಪ್ರಯತ್ನವಾಗಿ ಹದಿನಾರು ಸುತ್ತು ನಾವು ಹೆಂಗೆ ಪಲ್ಸ್ ಪೋಲಿಯೋ ಮಾಡ್ತಾ ಇದ್ದೀವಿ, ಅದೇ ಥರ ನಾವು ವರ್ಷಕ್ಕೆ ಎರಡು ಸರಿ ಈ ಲಸಿಕೆಯನ್ನು ಹಾಕ್ಕೊಳ್ತಾ ಬರ್ತಾ ಇದ್ದೀವಿ.
ಹ್ಞೂ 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 ವರ್ಷ ಎರಡು ಸರಿ ಹಾಕ್ತಾಯಿದ್ದೀರಾ.
ವರ್ಷದಲ್ಲಿ ಎರಡು ಸಲ ಹಾಕ್ತಾರೆ. ಈಗ ನಾವು ಆಮೇಲೆ ಅದಾದಮೇಲೆ ಈಗ ರಾಷ್ಟ್ರೀಯ ಕಾರ್ಯಕ್ರಮ ಅಂತಲೂ ಡಿ ಡಿಕ್ಲೇರ್ ಆಗಿಬಿಟ್ಟಿದೆ ಅದು.
Okay sir.
ಹಾಗಾಗಿ ನಾವೀಗ ಐದನೇ ರೌಂಡಿಗೆ ಅದು ನಾವು ಲಸಿಕೆ ಹಾಕ್ತಾ ಇದ್ದೀವಿ.
ಇವಾಗ
ಏಪ್ರಿಲ್ ಒಂದನೇ ತಾರೀಕಿಂದ ಲಸಿಕೆ ಸ್ಟಾರ್ಟ್ ಆಗುತ್ತೆ ಅದು.
ಈಗ ಮುಂದೆ ಏಪ್ರಿಲ್ ಏಪ್ರಿಲಿಂದ ಶುರು ಮಾಡ್ತಾ ಇದ್ದೀರಾ.
ಹಾಂ, ಏಪ್ರಿಲ್ ಒಂದನೇ ತಾರೀಕಿಂದ. ಅದಕ್ಕೆ ಇವತ್ತು ಪೇಪರಲ್ಲೆಲ್ಲ ಬಂದಿದೆ, ನಾವೆಲ್ಲರಿಗೂ ಪ್ರ ಪ್ರಚಾರ ಕೊಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ
ಈಗ ನೀವೆಲ್ಲರೂ ಲಸಿಕೆ ಹಾಕಿಸ್ಕೋಬೇಕು, ಈ ರೋಗ ಭಾಳ ಇದು ಇದೆ, ಒಂಥರ ರಾಸುಗಳಲ್ಲಿ ಸಾಯದೇ ಇದ್ದರೂ ಕೂಡ ರಾಸುಗಳಲ್ಲಿ ಉತ್ಪಾದನೆ ಶಕ್ತಿಯನ್ನು ಕುಂದಿಸಿಬಿಡ್ತೈತೆ ಅದು.
ಹ್ಞೂ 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 ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೋಸ್ಕರ ಮಾಡ್ತಾಯಿದ್ದೀವಿ.
ಹಾಂ, ಹೆಚ್ಚಿಸ್ಕೊಳ್ಳೋಗಿ ಈ ಲಸಿಕೆ ನಾವು ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಇಲಾಖೆಯಿಂದ ನಾವು ಪ್ರತಿ ವರ್ಷಕ್ಕೆ ಎರಡು ಸಲ ಹಾಕ್ಕೊಳ್ಳಿಕ್ಕೆ ಈಗ ಕಂಟಿನ್ಯೂಸ್ ಆಗಿ ನಾವು ಎರಡು ಮೂರು ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ರಾಷ್ಟ್ರದಲ್ಲೇ ನಾವು ಪ್ರಪ್ರಥಮ ಬಾರಿಗೆ ನಾವು ಬೇರೆಯವರೆಲ್ಲರೂ ಎರಡನೇ ರೌಂಡು ಮೂರನೇ ರೌಂಡ್ ಮಾಡ್ತಾಯಿದ್ರೆ ನಾವು ಐದನೇ ರೌಂಡಿಗೆ ಬಂದಿದ್ದೀವಿ.
ಹ್ಞೂ ಹ್ಞೂ ಅತಿ ಹೆಚ್ಚಿನ ಸ ರೌಂಡ್ ಸುತ್ತು ಮಾಡ್ತಾ ಇದ್ದೀರಾ ಸರ್.
ಹ್ಞೂ ಹ್ಞೂ ಸೊ ಐದನೇ ಸುತ್ತಿಗೆ ಬಂದು.
ಈ.